ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಇಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಭವನದಲ್ಲಿ ಅಖಿಲ ಭಾರತ ಹಿರಿ ನಾಗರಿಕರ ಅರ್ಥ ಕ್ರಾಂತಿ ಜೀವನ ಗೌರವ ಅಭಿನಯನ ಕಾರ್ಯಕ್ರಮದಲ್ಲಿ ಆರ್.ಕೆ. ಮಠದ ಗಿರಿಮಲ್ಲೇಶ್ವರ ಮಹಾರಾಜರು ಕನ್ನೂರ, ದತ್ತಾತ್ರೇಯ ಪೂಜಾರಿ, VR Elagi, Viji Mathapati, Ravindranath Mendegar, Shesharao Mane, Shantagouda Patil ಮುಂತಾದವರು ಉಪಸ್ಥಿತರಿದ್ದರು.
ಜಿಲ್ಲೆಯ ಬಹಳ ಫೇಮಸ್ ಟಿವಿ ಅವರು ಕೂಡ, ಅವರ ಓನರ್ ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ಹಿರಿಯ ನಾಗರಿಕರಾದ ವೇದಿಕೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮಕ್ಕಳಿಗೆ ಸಾಲಿ ಕಲಿಸಬೇಕು, ಹೆಂಡತಿನ ಜೋಪಾನ ಮಾಡಬೇಕು, ತಮ್ಮ ಕುಟುಂಬ ಜೋಪಾನ ಮಾಡಬೇಕು. ಅವ್ರು ತಮ್ಮ ಕುಟುಂಬ ಜೋಪಾನ ಮಾಡೋದೇ ಅವ್ರಿಗೆ ಭಾಳ ವಜೆ ಆಗಿತ್ತು. ಅವ್ರ ಕಡೆಯಿಂದ ಅದು ಅಶಕ್ತಿ ಇರ್ತಾರೆ. ಅಂಥವ್ರಿಗೆ ಸಲುವಾಗಿಯೇ ನಾವು ಈ ಹೋರಾಟ ಮಾಡಿ ಸರ್ಕಾರದಿಂದ ಒಂದು ಸ್ವಲ್ಪ ಸಹಾಯಧನ ಕೊಡಿಸಿದೀವಿ ಅಂತಂದ್ರೆ ಅವ್ರ ಜೀವನನೂ ಸಾರ್ಥಕ ಆಗ್ತದೆ. ಅವ್ರು ಹುಟ್ಟಿದ ತಪ್ಪ ಮುಪ್ಪಿನ ಕಾಲಕ್ಕೆ ಶಾಂತವಾಗಿ ಎಲ್ಲರೂ ಬದುಕುವಂತೆ ಅವ್ರು ಬದುಕುವ ಹಕ್ಕು ಅವ್ರಿಗೆ ಇಲ್ಲವೇ? ನಾವು ಎಲ್ಲರೂ ಕೂಡ್ಕೊಂಡು ಏನು ಮಾಡ್ಬೇಕಾಗಿದೆ ತಿಳಿದವರು, ಮುಂದುವರೆದವರು ಮತ್ತು ಒಳ್ಳೆಯ ಒಂದು ಸಹಾಯ ಮಾಡ್ತಕ್ಕಂಥ ಬುದ್ಧಿ ಉಳ್ಳವರು. ಹೇಗಪ್ಪ ಅಂತಂದ್ರೆ ಮಧ್ಯಾಹ್ನ ಊಟದೊಳಗೆ ನಾವು ಊಟಕ್ಕೆ ಕೂಡುವುದಕ್ಕಿಂತ ಸಂಸ್ಕೃತಿಯ ಒಂದು ಅರ್ಥ ಏನು, ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ಬೇಕಾಯ್ತು ಅಂತಂದ್ರೆ ಇಲ್ಲಿ ಬದುಕುವವರು ಎಲ್ಲರೂ ಅಗದಿ ಅತ್ಯಂತ ಇದರಿಂದ ಗೌರವದಿಂದ ಬದುಕಬೇಕು. ಅದಕ್ಕೆ ರಾಷ್ಟ್ರದ ಸಂಪತ್ತು ಅಂತ ನಮ್ಮ ಹಿರಿಯರನ್ನು ತಿಳ್ಕೊಳ್ಳಿ. ನ್ಯಾಯ ಎಲ್ಲರಿಗೂ ಒಂದೇ ಅದ. ಈಗ ಯಾರಿಗೆ ಏನು ಊಟಕ್ಕಿಲ್ಲ, ರಾಜರು ಮೊದಲು ಏನು ಮಾಡ್ತಿದ್ರು, ವೇಷ ಮಾಡಿಸಿಕೊಂಡು ಮಂತ್ರಿನ ಕರ್ಕೊಂಡು ಬೆಳತನಕ ಹೋಗಿ ಯಾರ ಮನೆಯೊಳಗೆ ಊಟಿಲ್ಲ, ಯಾರ ಮನೆಯೊಳಗೆ ಏನು ತೊಂದರೆ ಅದ ನೋಡಿ ಅವ್ರಿಗೆ ಮುಂಜಾನೆ ಎದ್ದು ತಮ್ಮ ರಾಜ್ಯದಿಂದ ಅವ್ರಿಗೆ ಕೊಡ್ತಿದ್ರು. ಎಂಥದೂ ಒಂದು ಇದು ಒಂದು ಕಾಲ ಇತ್ತು. ಇವತ್ತು ಯಾರು ಕೊಡ್ಬೇಕು ಅವರಿಗೆ? ಇವತ್ತು ಸರ್ಕಾರದವ್ರು ಕೊಡ್ತಾರ ಅಂದ್ರೆ ಸರ್ಕಾರನೇ ಕೊಡಬೇಕು. ಕೊಡೋ ಸಲುವಾಗಿ ನಾವು ಆಗ್ರಹ ಮಾಡ್ಬೇಕಾಗಿದೆ. ಅಂಥ ಒಂದು ಇವತ್ತು ಬಂದ ಪರಿಸ್ಥಿತಿ. ಅದಕ್ಕಾಗಿ ನಾವು ದಯಮಾಡಿ ಒಂದು ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಡಿ ಯಾರಿಗೇನು ತೊಂದರೆ ಅದ ಅಂಥವರಿಗೆ ಸ್ವಲ್ಪ ಸಹಾಯ ಮಾಡುವಂಥದ್ದು ಸರ್ಕಾರನ ಒಂದಿಷ್ಟು ಬಲವಂತವಾಗಿ ಬೇಡಿ. ಅವರು ನಮ್ಮವರೇ, ನಮ್ಮ ಒಡನಾಡಿಗಳೇ, ನಮ್ಮ ದೇಶದ ಸಂಪತ್ತೇ. ಅಂಥವ್ರಿಗೂ ಕೂಡ ಒಂದಿಷ್ಟು ನಾವು ಏನಾದ್ರು ಒಂದಿಷ್ಟು ಸಹಾಯ ಮಾಡೋಣ. ಜಹಾಂಗೀರನ ಕಾಲಕ್ಕೆ ಇಡೀ ರಾಜ್ಯದಲ್ಲಿ ಎಲ್ಲ ಅಡ್ಡಾಡಿ ಎಲ್ಲರಿಗೂ ಯಾರ್ದಾರ ನ್ಯಾಯ ಬಂತಂದ್ರೆ ಒಂದು ಗಂಟಿ ಕಟ್ಟಿಬಿಟ್ಟಿದ್ದಂತ. ಆ ಗಂಟಿ ಬಾರಿಸಿದ್ರೆ ಆ ರಾಜ್ಯ ನೆರೆದು ಎಲ್ಲ ಪದಾಧಿಕಾರಿಗಳು ಬಂದು ಅವ್ರಿಗೇನು ಬೇಕೋ ಅದನ್ನೆಲ್ಲ ಒದಗಿಸಿಕೊಡ್ತಿದ್ರು. ಮುಂದಿನ ಆ ರಾಜ್ಯದೊಳಗೆ ಎಲ್ಲವೂ ಯಾರ್ದು ನ್ಯಾಯ ಬರಲೇ ಇಲ್ಲ. ಆ ಗಂಟಿಗೆ ಒಂದು ಹಗ್ಗ ಕಟ್ಟಿದ್ರಂತ, ಆ ಹಗ್ಗದ ಮೇಲೆ ಒಂದಿಷ್ಟು ಹುಲ್ಲು ಬೆಳೀತಂತ. ಒಂದು ಮುಪ್ಪಿನ ಕುದುರೆ ಮಾಲಕ ಉಪಯೋಗ ಮಾಡ್ಕೊಂಡಾನೆ. ಉಪಯೋಗ ಮಾಡ್ಕೊಂಡು ಅದ್ರ ವಯಸ್ಸಾದ ಕೂಡಲೇ ಅದು ಅಡ್ಡಾಡ್ಕೊತ ಜೋಲಿ ಹೊಡ್ಕೊತ ಅಡ್ಡಾಡ್ಕೊತ ಅಡ್ಡಾಡ್ಕೊತ ಬಂದು ಆ ಗಂಟಿ ಮೇಲೆ ಬೆಳೆದಿರ್ತಕ್ಕಂಥ ಹುಲ್ಲನ್ನು ತಿನ್ನಾಕ ಬಾಯಿ ಹಾಕ್ತಂತ. ಡಣ್ಣಂತ ಗಂಟೆ ಸಪ್ಪಳ ಆತಂತ. ನಮ್ಮ ಊರಿನೊಳಗೆ ಯಾರ್ಯಾರ್ದು ನ್ಯಾಯ ಎಲ್ಲಾರ್ದು ಇದು ಮಾಡೀವಿ, ಮತ್ತಾರ್ದು ನ್ಯಾಯ ಬಂತು ಅಂತ ಸಭಾಸದರು ಎಲ್ಲರೂ ಕೂಡಿಸಿ ಯಾರ್ದಾರು ಕರ್ಕೊಂಬರ್ರಿ ಅಂದಾಗ ಕುದುರೆ ಐತಿ ಅಂತ. ಅವಾಗ ಜಹಾಂಗೀರ ಕುದುರೆನೂ ತೊಗೊಂಬರ್ರಿ, ಆ ಮಾಲಕನ ಕರೀರಿ ಅಂತ. ಆ ಮಾಲಕನ ಕರೆದು ಆ ಕುದುರೆಗೆ ಇಲ್ಲಿ ತನಕ ಉಪಯೋಗ ಮಾಡ್ಕೊಂಡೆಪ್ಪ, ಮತ್ತೀಗ ಅದು ಮುಕ್ಕುಳ ಆದ ಕೂಡಲೇ ಅದನ್ನು ಹಾಗೆ ಬಿಟ್ಟುಬಿಟ್ರೆ ಮುಂದೆ ಅದ್ರ ಜೀವನ ಏನು? ನೀನು ಇಲ್ಲಿ ತನಕ ಬಳಸಿಯಪ್ಪ ಅಂದಮೇಲೆ ಅದು ಸಾಯೋ ತನಕ ಅದರ ಜೋಪಾನ ಮಾಡುವಂತ ಕಾಯ್ದೆ ಮಾಡಿ ಎಲ್ಲ ಪ್ರಾಣಿಗಳು ಕೂಡ ಯಾವ ಮುದುಕರಾದರೆ ಅಂಥವಕ್ಕೆಲ್ಲ ನ್ಯಾಯ ಸಿಗಬೇಕು ಅಂತ ಮಾಡಿದರು. ಆ ಪ್ರಕಾರವಾಗಿ ಈಗ ನಾವು ಕೂಡ ಹೆಂಗಾಗೈತೆ ಅಂದ್ರೆ ಪ್ರಾಣಿಗಳಿಗಿಂತ ನಾವು ಕಡೆ ಆಗಿದ್ದೀವಿ. ನಮ್ಮ ಒಂದು ಬೇಡಿಕೆ ಸರ್ಕಾರಕ್ಕೆ ಮುಟ್ಲಿ, ಸರ್ಕಾರ ನಮ್ಮ ಬೇಡಿಕೆಯನ್ನು ಮಾನ್ಯ ಮಾಡಲಿ. ನಮ್ಮ ಎಲ್ಲ ವಯಸ್ಸಾದವರ ಒಂದು ಕ್ಷೇಮ ಎಲ್ಲ ಅಗದಿ ಆನಂದವಾಗಿ ಅವರ ಜೀವನ ಇರೋ ತನಕ ಬದುಕಲಿ. ನಮ್ಮ ದೇಶದ ಸಂಪತ್ತವರು, ಅವರಿಗೂ ಎಲ್ಲ ಥರದ ನ್ಯಾಯ ಒದಗಲಿ ಅಂತ ತಿಳ್ಕೊಂಡು ಹೇಳಿ ನಾನು ಎರಡು ಮಾತುಗಳಿಗೆ ವಿರಾಮ.
ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಠಪತಿಯವರು, ವಿಜಿ ಮಠಪತಿಯವರು ಒಂದು ಎರಡು ಮಾತನ್ನ ಉದ್ದೇಶಿಸಿ ಮಾತಾಡ್ಬೇಕಂತ ಅವರನ್ನು ಕೇಳ್ತಾರೆ.
ರಾಷ್ಟ್ರೀಯ ಹಿರಿಯ ನಾಗರಿಕರ ಅರ್ಥಕ್ರಾಂತಿ ಜೀವನ ಗೌರವದ ಅಭಿಯಾನದ ಯಶಸ್ವಿಗೊಳಿಸುವ ಸಲುವಾಗಿ ಅಖಂಡ ಈ ಬಿಜಾಪುರ ಜಿಲ್ಲೆಗೆ ನಾವೆಲ್ಲ ಬಂದಿದ್ದೇವೆ. ಅದಕ್ಕಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಿಗೆ ನಾನು ವಂದಿಸುತ್ತಾ ಎರಡೆರಡು ಮಾತಲ್ಲಿ ಬಂದ ಉದ್ದೇಶ ಹೇಳ್ತಾ ಇದ್ದೇನೆ.
ಯಾಕಂದರೆ ಈ ಸಾಮಾನ್ಯವಾಗಿ ಇಲ್ಲಿ ತನಕ ನಾವು ಮುಂದುವರೆದಂಥ ನಗರವಾದಂಥ ಬೆಂಗಳೂರಿನಿಂದ ದೂರ ಬಿಟ್ಟಿದ್ದೆವು. ಕೆಲಸ ಮಾಡೋರು ನಾವು, ಹೆಸರು ಪಡೆದುಕೊಂಡು ಎಲ್ಲ ಸುಖ ಅನುಭವಿಸೋರು ಬೆಂಗಳೂರಾಗಿದ್ದರು. ಇಂದಿನ ಈ ಘಟನೆ ನಾವು ಭಾಗಿಯಾದ ಮೇಲೆ ಹುಬ್ಬಳ್ಳಿಯವರು ಅಲ್ಲಿ ಕೂತು ಮಾತಾಡ್ತಾ ಇದ್ದಾರೆ, ಕೆಲಸ ನಮ್ಮಲ್ಲಿ ಸೈನಿಕರು. ಅದಕ್ಕಾಗಿ ನಾಳೆ 10ನೇ ತಾರೀಕಿಗೆ ಬಿಜಾಪುರ ಜಿಲ್ಲೆಯ ಕನ್ನೂರ ಶ್ರೀಯುತರ ಮಠದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಾದರೆ ತಮ್ಮೆಲ್ಲರ ಸಹಕಾರ ಅತ್ಯವಶ್ಯಕ.
ಯಾರು?
ಒಂದು ವೇಳೆ ಕಾರ್ಯಕ್ರಮದಲ್ಲಿ ನ್ಯೂನತೆ ಆಗಿದ್ದೇ ಆದಲ್ಲಿ, ಸಂಘಟಿತ ಸಂಖ್ಯೆ ಬಾರದೇ ಇದ್ದಲ್ಲಿ ಅದಕ್ಕೆ ಹೆಸರು ಕೇವಲ ಮಠದಷ್ಟೇ ಕೆಡಂಗಿಲ್ಲ, ಇಡೀ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಹೆಸರಿಗೆ ಕಳಂಕ ಬರ್ತಾ ಇದೆ.
ಹೌದು, ಯಾರು? ಹಾಂ ಹೇಳಿ. ನಮಸ್ಕಾರ. ಹಾಂ, ಕಾರ್ಡ್ ಪ್ರಿಂಟ್ ಆಗ್ಯಾವ್ರಿ.
ಅದಕ್ಕಾಗಿ ಅವರಾಗಲಿ ಅವರಿಂದ ಮಾತ್ರ ಕೆಲಸ ಆಗಲಿಕ್ಕೆ ಸಾಧ್ಯವಿಲ್ಲ.
ಯಾಕೆ ನಾವು ಎಲ್ಲ ಕಡೆ
ಯಾಕಂದ್ರೆ ಒಂದು ಮುಖ ಚೆಂದಾಗಿ ಕಾಣಬೇಕಾದ್ರೆ ಮೂವಂದ್ರೆ ಅಡಿಗೆ ಆಗಲ್ರಿ.
ನಮ್ಮಲ್ಲಿ
ಅಖಿಲ ಭಾರತ ಹಿರಿಯ ನಾಗರಿಕರ ಅರ್ಥಕ್ರಾಂತಿ ಜೀವನ ಗೌರವ ಅಭಿಯಾನದಿಂದ ಇವತ್ತೇನೇನು ತಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಿ, ಆ ಹೋರಾಟದ ಜೊತೆಗೆ ನಾವು ಕೂಡ ನಿಮ್ಮೊಂದಿಗೆ ಇದ್ದೇವೆ. ಅದರಲ್ಲಿ ನಮ್ಮಲ್ಲಿ ನಮ್ಮ ದತ್ತಾತ್ರೇಯ ಪೂಜಾರಿ ಅವರು ಮತ್ತು ನಮ್ಮ ಬಿರಾದರ್ ಗೌಡರು ಪಾಟೀಲರು ಮತ್ತು ಕಿಸಾನ್ ಸಂಘದ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ನಾವು ಏನದು ಇವತ್ತೇನೋ ಅನಿವಾರ್ಯ ಕಾರಣಗಳಿಂದ ಅಂತಲ್ಲ, ಇದು ಅರ್ಥಪೂರ್ಣವಾಗಿ ನಮ್ಮ CPI ಸಾಹೇಬರು ನಾವೆಲ್ಲರೂ ಇವತ್ತು ಸೇರಿಕೊಂಡು ಏನೋ ಇದೊಂದು ಭಾಗ್ಯ ಅಂತ ನಾವು ತಿಳ್ಕೊಂಡಿದ್ವಿ, ಬಯಸದೇ ಬಂದ ಭಾಗ್ಯ. ಮತ್ತು ಇವತ್ತು ನಾವು ಒಂದು ಪುಣ್ಯದ ಕೆಲಸ ನಾವು ಮಾಡಿದ್ದೀವಿ ಅಂದ್ರೆ ಅದು ನಾಳೆನ ದಿನಮಾನಗಳಲ್ಲಿ ಅದು ನಮಗೊಂದು ಪುಣ್ಯದ ಪ್ರತಿಫಲವನ್ನು ಕೊಡ್ತೈತಿ ಅಂತಕ್ಕಂಥದ್ದು.
ಎಲ್ಲರಿಗೂ
ಮತ್ತು ನಾವು ಪಾಪಿಷ್ಟ ಕೆಲಸ ಮಾಡಿದ್ರೆ ಅದು ನಮಗೆ ಪಾಪಿಷ್ಟ ಕೆಲಸವಾಗಿ ನಮಗೆ ಎದುರಾಗ್ತೈತಿ ಅಂತಕ್ಕಂಥದ್ದು ಕೂಡ ಇವತ್ತು ಮನವರಿಕೆ ಮಾಡಿಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ಭಾಳ ಅರ್ಥಪೂರ್ಣವಾಗಿ ಮಾತಾಡಿದ್ರು. ಎಲ್ಲರೂ ಸೇರ್ಕೊಂಡು ಇವತ್ತು ನಿಮ್ಮ ಉಪದೇಶವನ್ನು ನಾವು ಕೇಳಿದ್ದೇವೆ. ಅದರ ಜೊತೆಗೆ ವಿಜಯಪುರ ಜಿಲ್ಲಾ 12 ತಾಲೂಕುಗಳಾಗಿದೆ. 12 ತಾಲೂಕಿನ ತಾಲೂಕು ಅಧ್ಯಕ್ಷರನ್ನ ಮಾಡ್ತೀವಿ ಮತ್ತು ನಮಗೇನೋ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಡುತ್ತೇವೆ ಅಂತಕ್ಕಂಥ ಒಂದು ಏನೇ ಅನುಮಾನ ಆಗಿಲ್ಲ.
ಆಗಲಿ ಕೇಶವ
ಹೆಚ್ಚಿನ ದತ್ತಾತ್ರೇಯ ಪೂಜಾರಿ ಅವರು ಇದ್ದಾರೆ. ಅವ್ರಿಗೆಲ್ಲ ಜಿಲ್ಲಾ ಕಮಿಟಿ ಒಳಗೆ ಎಲ್ಲ ಪದಾಧಿಕಾರಿಗಳನ್ನ
ಮಾನೆಯವರು ನಮ್ಮ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ಆಗ್ಲಿಕ್ಕೆ ನಮ್ಗೆ ಸಹಮತ.
ಇಲ್ಲ ಇಲ್ಲ ನಂತರ ಹೋಬಳಿ ಮಟ್ಟದ ಮತ್ತು ಗ್ರಾಮ ಘಟಕಗಳನ್ನು ಮಾಡೋಣ, ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಮಾಡಿ ಇಡೀ ಜಿಲ್ಲಾ ವ್ಯಾಪಿ ಇದೊಂದು ಬಹಳ ಪ್ರಬಲವಾದಂಥ ಒಂದು ಅಭಿಯಾನ ಮಾಡಿ ಎಲ್ಲರಿಗೂ ಅವೇರ್ನೆಸ್ ತಿಳಿಸಿ ಎಲ್ಲರನ್ನೂ ಕರೆ ತಂದು ಇವತ್ತು ಬಿಜಾಪುರದಂಥ ಒಂದು ದರ್ಬಾರ್ ಹೈಸ್ಕೂಲ್ ಮೈದಾನ ಆಗಿರ್ಬೋದು ಅಥವಾ ಸ್ಟೇಡಿಯಂ ಆಗಿರ್ಬೋದು, ಎಲ್ಲ ಹಿರಿಯರನ್ನು ಸೇರಿಸಿ ಎಲ್ಲ ನಮ್ಮ ರಾಜ್ಯ ಕಮಿಟಿಯ ಎಲ್ಲ ಅಧ್ಯಕ್ಷರನ್ನ ಸಂಚಾಲಕರನ್ನ ಒಂದು ಕಡೆ ಕರೆದು ಇವರಿಂದ ಒಂದು ಮಹಾ ಒಂದು ಸಮ್ಮೇಳನ ಆಗಲಿ ಅಥವಾ ಒಂದು ಜಿಲ್ಲಾ ಸಮಾವೇಶ ಮಾಡೋಣ ಅಂತಕ್ಕಂಥ ಒಂದು ಮನವರಿಕೆಯ ಒಂದು ಹಿತದೃಷ್ಟಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರೇನೋ ಇದು ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಒಂದು ಏನೋ ಮಾಡ್ತಾ ಇದ್ದೀವಿ, ಹೆಚ್ಚಿನ ಸಂಖ್ಯೆ ಸೇರ್ಬೇಕು ಅಂತ ಹೇಳಿದ್ರು. ನೀವು ಬರೀ ಕರೆ ಕೊಡ್ರಿ, ನಮ್ಗೆ ಎಷ್ಟು ಸಾಧ್ಯ ಆಗ್ತದೆ.
ಅಲ್ಲಿ ಕರೆ ಕೊಟ್ಟು ಇದೇ ಕರೆ ಕಡಿಕೆ ಈ ಕರೆ ಕೊಟ್ಟಂತ
ಓಕೆ ಆಗಲಿ.
ಕಾರ್ಯಕ್ರಮ
ನೀವೇ ಕಾರ್ಯ
ಇಟ್ಕೊಂಡು ಭಾಳ ಅರ್ಥಪೂರ್ಣವಾಗಿ ನಾವು ಜಿಲ್ಲಾ ಕಮಿಟಿ ಅಂತ ಭಾಳ ಪ್ರಬಲವಾಗಿ ಮಾಡ್ತೀವಿ. 12 ತಾಲೂಕು ಅದ, ಮೊದಲು 5 ತಾಲೂಕು ಇದ್ದವು, 11 ತಾಲೂಕು ಇದ್ದವು. ಟೋಟಲ್ ವಿಭಜಿತ ಆಗಿ 6 ಜಿಲ್ಲಾ ಬಾಗಲಕೋಟೆ ಹೋದವು, 5 ಜಿಲ್ಲಾ ನಮ್ಗೆ ಉಳಿದು. ಮತ್ತು ಇವತ್ತಿನ ಒಂದು ದೃಷ್ಟಿ ಒಳಗೆ 12 13 ತಾಲೂಕು ಆದವು.
13 ತಾಲೂಕು.
ಮತ್ತು ಈಗ ಮತ್ತೆ ಹಿಂದಿ ಹೊಡ್ಯಾಕತ್ತಾರ, ಹಿಂದಿ ಅದು ಜಿಲ್ಲಾ ಆಗ್ಬೇಕಂತ ಅವ್ರೊಂದು ಬೇಡಿಕೆ
ಕರೆಕ್ಟ್.
ಕರ್ಕೊಂಡು ಇದಕ್ಕೆ ಬರ್ಬೇಕು.
ಮಠಕ್ಕೆ
ಜೊತೆಗೆ ಎಲ್ಲರೂ ಬರಬೇಕು.
ಹಾ, ಬರ್ಬೇಕು.
ಅನ್ನ ಪ್ರಸಾದ ಕೂಡ ಇದೆ.
ನಾವು ಬರೋದಲ್ಲ, ನಮ್ಮ ಹಿಂದೆ ಏನೀಗ ಬಂದಾರಲ್ಲ ಅವ್ರು ಎಲ್ಲರೂ ಆಮಂತ್ರಣ
ಎಲ್ಲರೂ ಈಗ ಕೇಳ್ರಿ.
ಮಾಡಿ
ನಮ್ಮ ಇವು ಯಾರು ಬೇಡಿಕೆ ಕೊಡ್ತಾರೋ ಅವ್ರಿಗೆ ನಮ್ಮ ಓಟ್. ಇದು ನಮ್ದು ಕರೆ. ಅದ್ರ ಸಲುವಾಗಿ ಈಗ ನಮ್ಗೆ ಪಾಲಿಟಿಕ್ಸ್ನಾಗ ಸೇರಿ ಏನು ಮಾಡೋದೈತಿಲ್ಲ. ನಮ್ಗೆ ಒಂದು ಸ್ವಲ್ಪ ಸೇವಾ ಆದ್ರೆ ಸಾಕು. ಪಾಲಿಟಿಕ್ಸ್.
ಅಖಿಲ ಕರ್ನಾಟಕ ಹಿರಿಯ ನಾಗರಿಕ ವೇದಿಕೆಯ ಸಭಾಸದರೇ, ಪತ್ರಕರ್ತರೇ, ಯಾವತ್ತು ಹಿರಿಯ ನಾಗರಿಕರ ಬಂಧುಗಳೇ, ನಾಳಿನ ಒಂದು ಕಾರ್ಯಕ್ರಮ ಸದ್ಗುರು ಸಮರ್ಥ ಸಿದ್ಧಲಿಂಗ ಶಿವಯೋಗಿಗಳ 88ನೆಯ ಪುಣ್ಯಾರಾಧನೆಯ ನಿಮಿತ್ತ ಈ ಯಾವ ಮಠದಿಂದ ಅನೇಕ ಪುಣ್ಯ ಕಾರ್ಯಗಳನ್ನು, ಸಾಮೂಹಿಕ ಲಗ್ನ ಮತ್ತು ಬಡವರ ಹಿತವನ್ನು ಮತ್ತು ದೀನ ದಲಿತರನ್ನು ಎಲ್ಲರನ್ನೂ ಒಂದು ವೇದಿಕೆಗೆ ಕರ್ಕೊಂಡು ಬಂದು ಅವರನ್ನೆಲ್ಲ ಮಾನವರನ್ನೆಲ್ಲ ಮಹಾದೇವರನ್ನಾಗಿ ಮಾಡುವ ಕಾರ್ಯ ಆ ಮಠದಲ್ಲಿ ನಡೀತಾ ಇತ್ತು. ಈಗ ಅದೇ ಮಠದಿಂದ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ, ಇವತ್ತು ಬಹಳಷ್ಟು ಜನರಿಗೆ 60 ವರ್ಷ ಮೀರಿರ್ತಕ್ಕಂಥ ವಯೋವೃದ್ಧರಿಗೆ ಮುಪ್ಪಿನ ಕಾಲ ಅದು ಒಂದು ಬಹಳ ಕಷ್ಟಮಯವಾಗಿರ್ತಕ್ಕಂಥ ಕಾಲ. ಯಾಕರೆ ಮಾನವ ಜನ್ಮಕ್ಕೆ ಬಂದೀವಿ ಅನ್ನುವಷ್ಟು ದುಃಖ ಪಡ್ತಕ್ಕಂಥ ಕಾಲ ಇವತ್ತು ಒದಗಿ ಬಂದದ. ಅಂಥ ಒಂದು ಜನರ ಸಲುವಾಗಿ, ಅವರಿಗೆ ಕಲ್ಯಾಣವನ್ನು ಉಂಟು ಮಾಡುವ ಸಲುವಾಗಿ ನಮ್ಮ ಮಠದಿಂದ ನಾವು ಸುಮಾರು 1 ಲಕ್ಷ ಜನರನ್ನು ಅಲ್ಲಿ ಆಹ್ವಾನ ಮಾಡಿ ನಮ್ಮ ಸಂಖ್ಯೆಯನ್ನು ತೋರಿಸಿ ವಿವಿಧ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯದ ಪದಾಧಿಕಾರಿಗಳು, ಹುಬ್ಬಳ್ಳಿಯ ಪದಾಧಿಕಾರಿಗಳು ಮತ್ತು ತಾಲೂಕಾ ವೈಸ್ ಹುಬ್ಬಳ್ಳಿ, ಬಾಗಲಕೋಟೆ, ಲೋಕಾಪುರ, ಜಮಖಂಡಿ, ಮುಧೋಳ, ಬಿಜಾಪುರ, ಹೀಗೆ ಆಲ್ ಓವರ್ ಕರ್ನಾಟಕ ನಮಗೆಲ್ಲರಿಗೂ ಆಮಂತ್ರಣ ಕೊಟ್ಟು ಪ್ರಸಿದ್ಧ ಸಾಹಿತಿಗಳು, ವಾಗ್ಮಿಗಳು ಆಗಿರ್ತಕ್ಕಂತಹ ಪದಾಧಿಕಾರಿಗಳನ್ನೆಲ್ಲ ಕರೆಸಿ ನಮ್ಮ ಬೇಡಿಕೆಗಳೇನಿದಾವೆ ಸರ್ಕಾರದ ಮುಂದೆ ನಾವು ಇಟ್ಟು, ನಾವು ಇಷ್ಟು ಜನ ಅದೇವಿ, ನಾವು ಎಷ್ಟು ಜನ ಇದು ಒಂದು ದೋಷಕ್ಕೆ ಅದು ಒಂದು ಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಈ 60 ವರ್ಷದ ವಯೋವೃದ್ಧರನ್ನು ಎಲ್ಲರನ್ನ ಕೂಡಿಸಿ ಅದನ್ನು ಸರ್ಕಾರಕ್ಕೆ ತೋರಿಸಿ ನಾವು ಅವರಿಗೆ ಒಂದು ನ್ಯಾಯವನ್ನು ಒದಗಿಸುವಂಥ ಕಾರ್ಯದ ಸಲುವಾಗಿ ಒಂದು ಹಿರಿಯ ನಾಗರಿಕರ ಅಖಿಲ ಭಾರತ ಹಿರಿಯ ನಾಗರಿಕರ ಒಂದು ಸಮಾವೇಶವನ್ನು ಜನವರಿ
10
10ನೇ ತಾರೀಕು 24ನೇ ಇಸ್ವಿ ಬುಧವಾರ ದಿವಸ 2 ಗಂಟೆಯಿಂದ 5 ಗಂಟೆಯವರೆಗೆ ಒಂದು ಸಮಾವೇಶವನ್ನು ನಾವು ಕರೆದಿದ್ದೇವೆ.
ಮಧ್ಯಾಹ್ನ 2.
ಆ ಕನ್ನೂರು ಬಿಜಾಪುರದಿಂದ ಸೋಲಾಪುರ ರೋಡಿಗೆ 20 ಕಿಲೋಮೀಟ್ರ್ ಹೋದ ನಂತರ ಒಳಗೆ 2-7 ಕಿಲೋಮೀಟ್ರ್ ನಾವು ಒಳಗೆ ಹೋದಿವಪ್ಪ ಅಂತಂದರೆ ಸಿದ್ಧಲಿಂಗ ಶಿವಯೋಗಿಗಳ ಮಠವೂ ಇದೆ. ಆ ಮಠದಲ್ಲಿ ಎಲ್ಲರೂ ಸೇರಿಕೊಂಡು ಸರ್ಕಾರದ ಒಂದು ಗಮನವನ್ನು ಹಿರಿಯ ನಾಗರಿಕರ ಸಲುವಾಗಿ ಸೆಳೆಯುವ ಸಲುವಾಗಿ ಮತ್ತು ಅವರಿಗೆ ನ್ಯಾಯ ಒದಗಿಸುವ ಸಲುವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಅದಕ್ಕೆ ದಯಮಾಡಿ ಎಲ್ಲರೂ ಇದಕ್ಕೆ ಸಹಕರಿಸಿ ನಮ್ಮ ಹಿರಿಯ ನಾಗರಿಕರ ತೊಂದರೆಯನ್ನು ಹೋಗಲಾಡಿಸುವಂಥ ಕಾರ್ಯವನ್ನು ಆ ಸಮಾಜ, ಸರ್ಕಾರ ಎಲ್ಲರೂ ಕೂಡಿ ಮಾಡ್ತಾರಂತ ಆಶಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಭಕ್ತಿಪೂರ್ವಕವಾಗಿ ಆಹ್ವಾನಿಸುತ್ತಾ ನಮ್ಮ ಎರಡು ಮಾತುಗಳಿಗೆ ವಿರಾಮ.
ಪೂರ್ಣ ಹೆಸರು ಹೇಳ್ರಿ.
ಗಿರಿಮಲ್ಲೇಶ್ವರ ಮಹಾರಾಜರು.